ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Accha kannadathi. ಯಾರೆಲ್ಲ ನನ್ನ Channel ಹೊಸದಾಗಿ ನೋಡುತ್ತಾ ಇರೋರಿಗೆ Accha kannadathಿಯಿಂದ ನಮಸ್ಕಾರಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಕೊನೆಯವರೆಗೂ ವಿಡಿಯೋ ನೋಡಿ, ಶೇರ್ ಮಾಡಿ. ನಾನು ಇಲ್ಲಿ ಎರಡು ಕೆ ಜಿ ಆಗೋಷ್ಟು ರಾಗಿ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಕಡಲೆ ಬೀಜ, ಒಂದು ಗ್ಲಾಸಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ, ಬಾದಾಮಿ, ಗೋಡಂಬಿ, ಒಣ ಖರ್ಜೂರ ತೊಗೊಂಡಿದ್ದೀನಿ, ಕೆಂಪು ಬೇಳೆ ಅರ್ಧ ಕೆ ಜಿ, ಗೋಧಿ ಒಂದು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ, ಉದ್ದಿನ ಬೇಳೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ಜೀರಿಗೆ ಮತ್ತು ಮೆಣಸು ಅದು ಕಾಲು ಕಾ ಐವತ್ತು ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಮಂದು ತುಪ್ಪ ತೊಗೊಂಡಿದ್ದೀನಿ, ಸ್ವಲ್ಪ ಮೆಂತ್ಯ, ಹುರುಳಿಕಾಳು ಐವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ, ಹೆಸರುಕಾಳು ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ, ಕಡಲೆ ಬೀಜ ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಮೆಕ್ಕೆಜೋಳ ಸಿಗುತ್ತೆ, ಅದು ತೊಗೊಂಡಿದ್ದೀನಿ. ನನ್ನ ಕಡೆ ಇಲ್ಲಿ ಸಿಕ್ಕಿಲ್ಲ, ಅದನ್ನು ಸಹ ನಾನು ಇದಕ್ಕೆ ರಾಗಿ ಬೇಯಿಸುವಾಗ ಕಂಪಲ್ಸರಿ ಹಾಕಿ ಹಾಕ್ತೀನಿ. ನಾನು ಮೊದಲು ನಾನು ರಾಗಿ, ಗೋಧಿ, ನವಧಾನ್ಯಗಳು ಎಲ್ಲ ಕಾಳುಗಳು ಚೆನ್ನಾಗಿ ತೊಳೆದು ನಾನು ಎಲ್ಲ ಬಿಸಿಲಲ್ಲಿ ಹಾಕಿ ಎರಡರಿಂದ ಮೂರು ದಿನದ ತನಕ ಚೆನ್ನಾಗಿ ನಾನು ಒಣಗಿಸ್ಕೊಂಡು ಆರಿಸ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಇವಾಗ ರಾಗಿ ನಾನು ಸ್ವಲ್ಪ ಸ್ವಲ್ಪನೇ ನಾನು ಹಾಕಿ ಬಾಣಲಿಗೆ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಹುರಿತಾ ಇದ್ದೀನಿ. ಯಾಕಂದರೆ ಎಲ್ಲನೂ ಚೆನ್ನಾಗಿ ಹುರಿಬೇಕು, ಮಕ್ಕಳಿಗೆ ಹೊಟ್ಟೆ ನೋವು ಬರೋದಿಲ್ಲ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬಿಟ್ಟು ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಸರಿ ಇಟ್ಟು ನಾವು ಮೂರು ತಿಂಗಳು ನಾಲ್ಕು ತಿಂಗಳು ತನಕ ನಾವು ಇಕ್ಕೋಬೋದು. ಯಾವುದೇ ಥರ ಬೂಸ್ಟ್ ಆದರೂ ಬರೋದು, ವಾಸನೆ ಆದರೂ ಸಹ ಬರೋದಿಲ್ಲ. ಯಾಕಂದರೆ ನಾವು ನಮ್ಮ ಕೈಲಿ ಹುರಿಯೋದಲ್ಲಿ ಇರುತ್ತೆ. ಇದಕ್ಕೆ ನಾನು ರಾಗಿ ಚೆನ್ನಾಗಿ ಹೋಗಿ ಹಸಿ ವಾಸನೆ ಹೋಗೋ ಹುರಿತಾ ಇದ್ದೀನಿ. ಇದರಲ್ಲಿ ರಾಗಿ ನೋಡಿ ಪಟ ಪಟ ಅಂತ ಸಿಡಿತೈತೆ ಹಾಗೂ ಜೋಳದ ಥರ ವೈಟಿಗೆ ಬರ್ತಾಯಿದೆ. ಇದು ರಾಗಿ ಆಗಿದೆ, ಚೆನ್ನಾಗಿ ಹುರಿದಿದೆ ಅಂತ ಆಗಿದೆ. ಚೆನ್ನಾಗಿ ಹುರ್ಕೊಂಡಾದಮೇಲೆ ನಾನು ಒಂದು ಬೌಲ್ ಒಂದು ಡಬ್ಬ ತೊಗೊಂಡಿದ್ದೀನಿ. ಪ್ರತಿಯೊಂದು ನಾನು ಹುರಿದಿರೋಂಥದ್ದೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ರಾಗಿ ಹಾಕಾಯ್ತು. ಇವಾಗ ನಾನು ಜೋಳ ತಗೊಂಡ ನಾನಿವಾಗ ಗೋಧಿ ತೊಗೊಂಡಿದ್ದೀನಿ. ಗೋಧಿನೂ ಸಹ ಹಾಗೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಯಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರಿತಾ ಇರಬೇಕು. ಇದಾಗಿದೆ ನೋಡಿ, ಕಂದು ಬಣ್ಣ ಥರ ಬಂದಿದೆ, ಕಾಣ್ ನೋಡ್ತಾ ಇದ್ದೀರಲ್ಲ ನೋಡಿ ಆಗಿದೆ. ಎಲ್ಲನೂ ಸಹ ಪದಾರ್ಥಗಳು ಸಹ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನಾವು ಹುರಿಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಮಕ್ಕಳಿಗೆ ಇದು ಮೂರಿಂದ ನಾಲ್ಕು ತಿಂಗಳು ತನಕ ಬರುತ್ತೆ. ಚೆನ್ನಾಗಿ ಹುರಿಬೇಕು. ಇದಾಗಿದೆ ನೋಡಿ, ಕಂದು ಬಣ್ಣ ಬಂದಿದೆ, ಕಂದು ಬಣ್ಣ ತಿರುಗಿದೆ, ಇದಾಗಿದೆ. ಇವಾಗ ಇದಕ್ಕೆ ನಾನು ಉದ್ದಿನ ಬೇಳೆ ಸಿ ತೊಗೊಂಡಿದ್ದೀನಿ. ಕಪ್ಪು ಉದ್ದಿನ ಕಾಳು ಸಿಗುತ್ತೆ, ಅದು ಹಾಕೋದಂತೂ ಇನ್ನೂ ಮಕ್ಕಳಿಗೆ ಮೈ ಕಟ್ಟುತ್ತೆ, ಚೆನ್ನಾಗಿ ಹೆಲ್ತಿಯಾಗಿ ಬೋನಾಗಿ ಬರುತ್ತೆ. ನನಗೆ ಇಲ್ಲಿ ಕಪ್ಪು ಉದ್ದಿನ ಕಾಳು ಸಿಕ್ಕಿಲ್ಲ, ಆದ್ದರಿಂದ ನಾನು ಇಲ್ಲಿ ಬಿಳಿದು ವೈಟ್ ಕಲರ್ ಇರೋಂಥ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಇದನ್ನು ಸಹ ಹಸಿ ವಾಸನೆ ಹೋಗೋರು ಚೆನ್ನಾಗಿ ಹುರಿಯಬೇಕು.
ಇದಾಗಿದೆ ನೋಡಿ. ಇವಾಗ ನಾನು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಇದು ನೂರು ಗ್ರಾಮಷ್ಟು ಇದೆ. ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರಿತಾ ಇದ್ದೀನಿ. ಹಸಿ ವಾಸನೆ ಹೋಗಬೇಕು ಮತ್ತು ಇದು ಕಲರ್ ಚೇಂಜ್ ಆಗಬೇಕು, ಹುರಿಬೇಕು. ಇದು ಹುರಿಕೊಂಡು ಇದು ಚೆನ್ನಾಗಿ ಹುರಿಬೇಕು. ಇದಾಗಿದೆ ನೋಡಿ. ಹುರಿದಾದ್ಮೇಲೆ ಸಪ್ರೇಟಾಗಿ ಇಕ್ಕೋಬೇಕು. ಇದು ಒಟ್ಟಿಗೆ ಹಾಕಬಾರ್ದು, ಯಾಕಂದರೆ ಬೀಜ ಇರುತ್ತೆ, ಇದು ಬೀಜದಲ್ಲಿ ಸಿಪ್ಪೆ ಇರುತ್ತಲ್ಲ, ಸಿಪ್ಪೆ ಎಲ್ಲ ನಾವು ತೆಗಿಬೇಕು. ಹಾಗೆ ಹಾಕಿದ್ರೆ ಕಸ ಕಸ ಅನ್ನುತ್ತೆ ಮತ್ತು ಹಸಿ ವಾಸನೆ ಥರ ಬರುತ್ತೆ. ಅದು ಮಕ್ಕಳಿಗೆ ಟೇಸ್ಟ್ ಸಿಗಲ್ಲ, ಕಸರೆ ಥರ ಬಂದ್ಬಿಡುತ್ತೆ. ಆದ್ದರಿಂದ ಕಡಲೆ ಬೀಜನೂ ಫಸ್ಟ್ ಹುರ್ಕೊಂಡು ಸಪ್ರೇಟಾಗಿ ಇಟ್ಬಿಟ್ಟು ಆರೋವರೆಗೂ ಬಿಟ್ಟಾದಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಕೊನೆಗೆ ಅದು ಹಾಕಬೇಕು. ಕಡಲೆ ಬೀಜನೂ ಸಹ ಹುರಿದಾಗಿದೆ. ಇವಾಗ ಸ ಪಕ್ಕಕ್ಕೆ ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಹಾಕಿಕ್ಕೊಬಿಡೋಣ. ಇವಾಗ ಬನ್ನಿ ನೆಕ್ಸ್ಟ್ ಇವಾಗ ನಾನು ಬಟಾಣಿ ತೊಗೊಂಡಿದ್ದೀನಿ. ಬಟಾಣಿನೂ ಸಹ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು ಹಾಗೂ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಹಾಗೆ ಬಿಟ್ಟರೆ ಅದು ಕಪ್ಪಗಾಗ್ಬಿಡುತ್ತೆ. ನಾವು ಹುರಿದುಕೊಂಡಿರೋದು ಇವೆ ಅಲ್ವಾ, ಅದು ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕ್ತಾ ಇರ್ತೀವಲ್ಲ, ಅದನ್ನು ಆವಾಗ ಕೈ ತಿರ್ಗಿಸ್ತಾ ಇರಬೇಕು. ಎಲ್ಲ ಮಿಕ್ಸ್ ಆಗಬೇಕು, ಹೊಂದಾಣಿಕೆ ಆಗೋ ಥರ ಅದು ಮಿಕ್ಸ್ ಮಾಡ್ಕೊತಾ ಇರಬೇಕು. ಇದು ಸಹ ಬಟಾಣಿನೂ ಆಗಿದೆ, ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಇದಾಗಿದೆ, ಇದು ಸಹ ಆಗಿದೆ. ಪಕ್ಕಕ್ಕೆ ಹಾಕೊಳ್ಳೋಣ ಬನ್ನಿ ಇವಾಗ. ನೆಕ್ಸ್ಟ್ ಇವಾಗ ನಾನು ಕಡಲೆಕಾಳು ತಗೊತಾ ಇದ್ದೀನಿ. ಕಡಲೆಕಾಳು ಸಹ ಇದು ಚೆನ್ನಾಗಿ ಹುರಿಯಬೇಕು. ಇದು ಸಿಪ್ಪೆ ಬಿಡುವವರೆಗೂ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸಿಪ್ಪೆ ಬಿಡೋವರೆಗೂ ಹುರಿಬೇಕು. ಮಕ್ಕಳಿಗೆ ಇದೆಲ್ಲ ಹಾಕಿ ತಿನ್ನಿಸೋದ್ರಿಂದ ಮೈ ಕಟ್ಟುತ್ತೆ, ಬೋನ್ ಮೂಳೆಗಳಿಗೆ ಶಕ್ತಿ ಬರುತ್ತೆ. ನಾನು ಇದು ಸುಮಾರು ಒಂದು ನನ್ನ ಅಕ್ಕ ಮಕ್ಕಳಿಂದ ಸುಮಾರು ಏಳು ಎಂಟು ವರ್ಷದಿಂದ ನಾನು ನಮ್ಮಮ್ಮ ನಮಗೆ ನಮ್ಮ ಮಕ್ಕಳು ಎಲ್ಲ ನಾವು ಮಾಡ್ಕೊಂಡು ತಿನ್ನಿಸ್ಕೊಂಡು ಬರ್ತಾಯಿದ್ದೀವಿ. ಇದರಿಂದ ತುಂಬ ಉಪಯೋಗ ಇದೆ. ಯಾಕಂದರೆ ಮಕ್ಕಳಿಗೆ ಹೆಲ್ತಿಯಾಗಿರ್ತಾರೆ, ಮೈ ಕೈಗಳು ಯಾವುದೇ ಸಹ ಎಷ್ಟೇ ಸಲ ಬಿದ್ದು ಒದ್ದಾಡೋ ಸಹ ಅವ್ರಿಗೇನು ನೋವು ಅನ್ಸಲ್ಲ, ಮೂಳೆ ನೋವು ಬರಲ್ಲ, ಗಟ್ಟಿಯಾಗುತ್ತೆ, ತುಂಬ ಆರೋಗ್ಯವಾಗಿ ಇರ್ತಾರೆ, ಚೆನ್ನಾಗೂ ಇರ್ತಾರೆ. ಒಂದು ಕೈ ಹೆಚ್ಚಾಗಿ ಸಹ ಮಕ್ಕಳು ಚೆನ್ನಾಗಿ ತಿಂತಾರೆ. ನೆಕ್ಸ್ಟ್ ಇವಾಗ ಕಡಲೆಕಾಳು ಆಗಿದೆ. ಇವಾಗ ನೆಕ್ಸ್ಟ್ ನಾನು ಹೆಸರು ಕಾಳು ತೊಗೊಂಡಿದ್ದೀನಿ. ಇದನ್ನು ಸಹ ಆರೋ ಹಸಿ ವಾಸನೆ ಹೋಗಿ ಚೆನ್ನಾಗಿ ಹುರಿಯಬೇಕು. ಸ್ವಲ್ಪ ಕಲರು ಕಂದು ಬಣ್ಣ ಬರೋವರೆಗೂ ಇದನ್ನು ಸಹ ಹುರಿಬೇಕು.
ನಾವು ಇವಾಗ ಡೆಲಿವರಿ ಆದಮೇಲೆ ಸಿ ಸೆಕ್ಷನ್ ಹಾಗೆ ಆಗಿರುತ್ತೆ, ಸೊಂಟ ನೋವು ಬೆನ್ನು ನೋವು ಕಂಪಲ್ಸರಿ ಬಂದಿರುತ್ತಲ್ಲ, ಆ ಸಮಯದಲ್ಲಿ ನಾವು ಸಹ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ragi malt ಥರ ನಾವು ಇದನ್ನು ಸಹ ಕುಡ್ಕೊಂಡು ಬಂದರೆ ನಮಗೂ ಸಹ ಆರೋಗ್ಯವಾಗಿರೋದು, ನಾವು ಹೆಲ್ತಿಯಾಗಿರ್ಬೋದು. ಮೂಳೆ ನೋವು, ಬೆನ್ನು ನೋವು, ಮೂಳೆ ಏನೇ ನೋವಿದ್ದರೂ ನಾವು ಇದಾಗುತ್ತೆ ನಮಗೂ. ಇವಾಗ ಅದು ಬಟಾಣಿ ಹುರಿದಾಗಿದೆ. ನಂತರ ನಾನು ಇಲ್ಲಿ ಕೆಂಪು ಬೇಳೆ ತೊಗೊಂಡಿದ್ದೀನಿ. ಅದು ಹಸಿ ವಾಸನೆವರೆಗೂ ಅದು ಸ್ವಲ್ಪ ಕಲರ್ ಬಣ್ಣ ಚೇಂಜ್ ಆಗೋವರೆಗೂ ಇದನ್ನು ಸಹ ಹುರ್ಕೋಬೇಕು. ಇದರಿಂದ ನಾವು ragi sari ಮಾಡ್ಕೋಬೋದು, ಮಕ್ಳಿಗೂ ಸಹ ತಿನ್ನಿಸ್ಬೋದು. ನಮಗೆ ಅಂತ ಒಂದು ಗ್ಲಾಸ್ ಅಷ್ಟಾಗಿ ನಾವು ಮಾಲ್ಟ್ ಪೌಡರ್ ಥರ ನಾವು ಯೂಸ್ ಮಾಡ್ಕೋಬೋದು. ರಾಗಿ ಅಂಬಲಿ ಥರ ಸಹ ಒಂದು ಗ್ಲಾಸ್ ಮಾರ್ನಿಂಗ್ ಎದ್ದಿದ ತಕ್ಷಣ ಕುಡ್ಕೊಂಡು ಬಂದು ನಮಗೂ ಆರೋಗ್ಯವಾಗಿರ್ತೀವಿ, ಹೆಲ್ತಿಯಾಗೂ ಇರ್ತೀವಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಹುರುಳಿಕಾಳು ಹಾಕ್ಕೊಂಡಿದ್ದೀನಿ. ಹುರುಳಿಕಾಳು ಕೊಡೋದ್ರಿಂದ ಮಕ್ಕಳಿಗೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಹೊಟ್ಟೆ ಹಸಿವು ಆಗುತ್ತೆ, ಮೈ ಕಟ್ಟೋದು ಕಟ್ಟುತ್ತೆ, ಮಕ್ಕಳಿಗೆ ಮೈ ಕಟ್ಟುತ್ತೆ, ದಪ್ಪವಾಗಿ ಚೆನ್ನಾಗಿ ಇರ್ತಾರೆ, ಆರೋಗ್ಯವಾಗಿರ್ತಾರೆ. ಹುರುಳಿಕಾಳು ಹಾಕೋದ್ರಿಂದ ತುಂಬ ಪ್ರಯೋಜನ ಇದೆ. ಇದು ಸಹ ಕಲರ್ ಚೇಂಜ್ ಆಗಿದೆ, ಇದು ಆರೋಗ್ಯವಾಗಿದೆ. ಇದನ್ನು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ಇದಾಗಿದೆ. ಇವಾಗ ನಾನು ಒಂದು ಗ್ಲಾಸಷ್ಟು ನನ್ನ ಮನೇಲೇ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದು ಸಹ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಕಂದು ಬಣ್ಣವರೆಗೂ ಚೆನ್ನಾಗಿ ಹುರ್ಕೋಬೇಕು. ಯಾವುದೇ ಸಹ ಸೀಸಕ್ಕೆ ಹೋಗಬಾರ್ದು, ಯಾಕಂದರೆ ಸೀಸಿದ್ರೆ ಹಸಿ ವಾಸನೆ ಥರ ಸೀಸಿದ್ರೆ ಅದು ವಾಸನೆ ಬಂದ್ಬಿಡುತ್ತೆ, ಕಂಟು ಕಂಟು ಬಂದ್ಬಿಡುತ್ತೆ. ಆದ್ದರಿಂದ ನಾರ್ಮಲಾಗಿ ಹಸಿ ವಾಸನೆ ಹೋಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನಾನಿಲ್ಲಿ ಐವತ್ತು ಗ್ರಾಮಷ್ಟು ಮೆಣಸು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗಬೇಕು, ಆಗೋವರೆಗೂ ಹುರ್ಕೋಬೇಕು. ಇದು ಆಗಿದೆ. ಇದಕ್ಕೆ ನಾನು ಜೀರಿಗೆ ತೊಗೊತಾ ಇದ್ದೀನಿ ಸ್ವಲ್ಪ. ಇದು ಐವತ್ತು ಗ್ರಾಮ್ ಅಷ್ಟೇ ನಾನು ತೊಗೊಂಡಿದ್ದೀನಿ ಜೀರಿಗೆ. ಅದು ಸ್ವಲ್ಪ ಹುರ್ಕೊಳ್ಳೋಣ, ಜಾಸ್ತಿ ಸೀಸಕ್ಕೆ ಹೋಗೋಕ್ಕೆ ಹೋಗೋದು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ಬಿಸಿಯಾಗಿದೆ, ಇವಾಗ ಆಗಿದೆ ನೋಡಿ. ಇದು ಸ್ವಲ್ಪ ಬಿಸಿಯಾಗಿದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನಂತರ ಇವಾಗ ನಾನು ಸ್ವಲ್ಪ ಮೆಂತ್ಯ ತಗೊತಾ ಇದ್ದೀನಿ. ಇದು ಜಾಸ್ತಿ ಮೆಂತ್ಯ ಹಾಕೋಕ್ಕೆ ಹೋಗ್ಬಾರ್ದು, ಯಾಕಂದರೆ ಕಸರೆ ಆಗ್ಬಿಡುತ್ತೆ. ಜಾಸ್ತಿ ಹಾಕ್ ಹಾಕಿಸಿದಷ್ಟು ಕಸರೆ ಆಗ್ಬಿಡುತ್ತೆ, ತಿನ್ನೋಕೆ ಆಗೋದಿಲ್ಲ, ಮಕ್ಕಳು ಕಸರೆ ಅನಿಸ್ಬಿಡುತ್ತೆ. ಆದ್ದರಿಂದ ಒಂದು ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು. ನಾನಿಲ್ಲಿ ಜಾಕಾಯಿ ತೊಗೊಂಡಿದ್ದೀನಿ. ಜಾಕಾಯಿ, ಹರಳೆಕಾಯಿ ಮತ್ತು ಬಜೆ ಅದು ಕೊನೆಯಲ್ಲಿ ಚೆನ್ನಾಗಿ ಪುಡಿ ಮಾಡಿ ಹಾಕೋಬೇಕು. ಅದಕ್ಕೆ ಮಂದದುಪ್ಪು ಹಾಕಬೇಕು. ಮಂದದುಪ್ಪು ಅಂತಂದರೆ ಇದು ಪಲ್ಸರ್ ಅಂಗಡೀಲಿ ಸಿಕ್ಕೇ ಸಿಗುತ್ತೆ. ಇದು ಪಾನಿಪುರಿಗೆ ಹಾಕ್ತೀವಲ್ಲ ಮಂದದುಪ್ಪು, ಬ್ಲ್ಯಾಕ್ ಸಾಲ್ಟು, ಅದು ಹಾಕೋದಂತ ಇನ್ನೂ ಮಕ್ಕಳಿಗೆ ಜೀರ್ಣಶಕ್ತಿ ಹೆಚ್ಚುತ್ತೆ. ನನಗೆ ಬ್ಲ್ಯಾಕ್ ಕಲರ್ ಸಾಲ್ಟ್ ಸಿಕ್ಕಿಲ್ಲ, ಅದರಿಂದ ವೈಟ್ ಕಲರೇ ನಾನು ಸಾಲ್ಟ್ ಹಾಕಿದೆ. ಇದು ಲ ಇನ್ನೇನು ರಾಗಿ ಮಿಷಿನ್ಗೆ ಹೋಗಿ ಬೀಸ್ತಾ ಇದ್ದೀವಿ ಅನ್ನೋ ಟೈಮಲ್ಲಿ ಹಾಕಬೇಕು. ಬಿಸಿಲಿರುವಾಗ ಹಾಕಿದ್ರೆ ಮೆಲ್ಟ್ ಆಗಿಬಿಡುತ್ತೆ, ಇವಾಗೆ ಹಾಕೋಕ್ಕೆ ಹೋಗ್ಬೇಡಿ. ಇದೆಲ್ಲ ಚೆನ್ನಾಗಾಗಿದೆ. ಚೆನ್ನಾಗಿ ಫಸ್ಟು ಕೆಳಗಡೆಯಿಂದ ಮೇಲೆವರೆಗೂ ಚೆನ್ನಾಗಿ ಮಿಶ್ರ ಮಾಡ್ಕೊಬಿಡ್ಬೇಕು. ಇದಕ್ಕೆ ನಾನು ಲಾಸ್ಟಲ್ಲಿ ನಾನು ಗೋಡಂಬಿ ಮತ್ತು ಬಾದಾಮಿ ಮತ್ತು ಒಣ ದ್ರಾಕ್ಷಿ ಹಾಕಿದ್ದೀನಿ, ಪಿಸ್ತಾ ಹಾಕ್ಬೋದು. ನೋಡಿ, ಇದು ಜಾಕಾಯಿ ಹಾಕ್ತಾಯಿದ್ದೀನಿ, ಪುಡಿ ಮಾಡ್ಕೊಂಡಿರೋಂಥ ಜಾಕಾಯಿ ಹಾಕ್ಕೊಂಡಿದ್ದೀನಿ. ಎಲ್ಲ ಆಯಿತು, ಬೀಸ್ಕೊಂಡು ಬಂದಿದ್ದೀನಿ. ಬೀಸ್ಕೊಂಡು ಬಂದಿದ ತಕ್ಷಣ ಹಾಗೆ ಡೈರೆಕ್ಟಾಗಿ ಮಾಡಿ ತಿನ್ನಿಸೋದು ತಪ್ಪು. ಯಾಕಂದರೆ ಅದರಲ್ಲಿ ಹೊಟ್ಟು ಇರುತ್ತೆ. ಅದರಿಂದ ಮೂರಿಂದ ನಾಲ್ಕು ಸರಿ ಆದರೂ ನಾವು ಜರಡಿ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೇಕು. ಇಲ್ಲಾಂತಂದರೆ ಗಂಟಲಿಗೆ ಹೊಟ್ಟು ಥರ ಕಫ್ ತರಿ ತರಿ ತರಿಸಾಗಿ ಸಿಗುತ್ತೆ. ಆದ್ದರಿಂದ ಮೂರಿಂದ ನಾಲ್ಕು ಸರಿ ಆದರೂ ಇದು ನಾವು ಜರಡಿ ಹಿಡಿಬೇಕು. ಇದರಲ್ಲಿ ಒಟ್ಟು ಸಿಗುತ್ತೆ. ನಾನು ಜರಡಿಲಿ ಮತ್ತು ಕಾಫಿ ಸೋಸೋ ಸ್ಟೇನಲ್ಲಿ ಎರಡರಲ್ಲೂ ನಾನು ಜರಡಿ ಹಿಡಿದು ತೋರಿಸ್ತಾ ಇದ್ದೀನಿ ನೋಡಿ. ಒಟ್ಟು ನೋಡಿ, ಇವಾಗ ಇದರಲ್ಲಿ ನೋಡಿ ಎಷ್ಟು ಸಿಗುತ್ತೆ ನೋಡಿ. ಆದ್ದರಿಂದ ನಾವು ಮೂರಿಂದ ನಾಲ್ಕು ಬಾರಿ ಆದರೂ ನಾವು ಜರಡಿ ಹಿಡಿದು ಮಕ್ಳಿಗೆ ತಿನ್ನಿಸ್ಬೇಕು. ಆದ್ದರಿಂದ ಮಕ್ಕಳಿಗೆ ಬಾಯಿಗೆ ಒಟ್ಟು ಥರ ಆಗಲಿ ದಪ್ಪ ಥರ ಯಾವುದೇ ಥರ ಸಿಗಲ್ಲ. ಇದು ಆಗಿದೆ. ಇವಾಗ ನಾನು ನನ್ನ ಮಗಳಿಗೆ ಮಾಡಿ ತಿನ್ನಿಸ್ತಾ ಇದ್ದೀನಿ ನೋಡಿ. ಒಂದು ಬೌಲ್ಗೆ ನಾನು ಸಪ್ರೇಟಾಗಂತೆ ನಾನು ಸರಿಗೆ ಅಂತಲೇ ನನ್ನ ಮಗಳಿಗೆ ಇಟ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ನಾನು ಸರಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಇನ್ನೂ ಸ್ವಲ್ಪ ನಾನು ಮನೇಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊತೀನಿ. ಗಟ್ಟಿಗೆ ಬೇಕು ಅಂತಂದರೆ ನಾವು ಮುದ್ದೆ ಮಾಡಿ ತಿನ್ನಿಸ್ತೀವಲ್ಲ, ನಮಗೆ ಅಂತ ಮುದ್ದೆ ತಿಂತೀವಲ್ಲ, ಆ ರೀತಿಯಲ್ಲಿ ಎರಡರಿಂದ ಎರಡರಿಂದ ವರ್ಷ ಎರಡು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಆ ಥರ ತಿನ್ನಿಸ್ಬೋದು. ಒಮ್ ಆರು ತಿಂಗಳಿಂದ ಒಂದೂವರೆ ಮಕ್ಳು ಮಕ್ಕಳಿಗೆ ಅಂತಂದರೆ ಈ ಥರ ಲಿಕ್ವಿಡ್ ಥರ ತೆಳ್ಳಗೆ ಮಾಡಿ ತಿನ್ನಿಸ್ಬೋದು. ಈ ಥರ ಲಿಕ್ವಿಡ್ ಥರ ತಿನ್ನಿಸ್ಬೋದು. ನಾನು ನನ್ನ ಮಗಳು ಎರಡು ವರ್ಷ ಮೇಲ್ಪಟ್ಟ ಇರೋದ್ರಿಂದ ನಾನು ಸ್ವಲ್ಪ ಮೀಡಿಯಮ್ ಗಟ್ಟಿಯಾಗಿ ಮುದ್ದೆ ಥರ ಮಾಡಿ ತಿನ್ನಿಸ್ತೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ತಿನ್ನಿಸಿದಷ್ಟು ಮಕ್ಕಳು ಆರೋಗ್ಯವಾಗಿರ್ತಾರೆ, ಗಟ್ಟಿಯಾಗಿರ್ತಾರೆ, ಮೂಳೆ ಎಲ್ಲ ಗಟ್ಟಿಯಾಗಿರುತ್ತೆ, ಚೆನ್ನಾಗಿರ್ತಾರೆ. ನೋಡಿ, ಇದಾಗಿದೆ. ಇದು ಇವತ್ತಿನ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಾ ಇರೋರಿಗೆ Accha kannadathi Accha kannadathi ಎಂಬ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನೋಡಿ, ಪ್ರೋತ್ಸಾಹ ಕೊಡಿ. ಇನ್ನೂ ಹೊಸ ಹೊಸ ಅಂತ ವೀಡಿಯೋ ಹಾಕೋಕ್ಕೆ ನಮಗೂ ಅನುಕೂಲ ಆಗುತ್ತೆ. ಇದೇ ಥರ ಹೊಸದು ಇದೇ ಥರ ಹೊಸ ಹೊಸ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಸಿಗೋಣ ಹೊಸ ವೀಡಿಯೋದಲ್ಲಿ. ಧನ್ಯವಾದಗಳು.